ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel Jithi Learning Hub, knowledge sharing and learning in Kannada and English. So ಈ ಒಂದು ವಿಡಿಯೋ ಕನ್ನಡ ಲ್ಯಾಂಗ್ವೇಜಲ್ಲಿ ಎಕ್ಸ್ಪ್ಲನೇಷನ್ ಇರುತ್ತೆ, ಆಲ್ಸೋ ಇಂಗ್ಲೀಷ್ ಪ್ರೆಸೆಂಟೇಷನ್ ಇರುತ್ತೆ. ಸೊ ಇದೇ ಫಸ್ಟ್ ಟೈಮ್ ನೀವು ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ industry related knowledge and sharing videos, so ಎಲ್ಲ ರೀತಿಯ ವಿಡಿಯೋ ಸಿಗುತ್ತೆ. ಎಕ್ಸೆಲ್ ರಿಲೇಟೆಡ್ ಆಗಿರ್ಬೋದು ಅಥವಾ quality and manufacturing functions. So ಇದೆಲ್ಲ ವಿಡಿಯೋಸು ನನ್ನ ಒಂದು ಚಾನಲಲ್ಲಿ ಅವೈಲಬಲ್ ಇದೆ. So please subscribe my channel. So ಈ ಒಂದು ವಿಡಿಯೋದಲ್ಲಿ Quality Management System QMS ಅಂದರೆ ಏನು, ISO 9001 2015 ಹಂಗಂದರೆ ಏನು ಅಂದರೆ ಸಿಂಪಲ್ಲಾಗಿ ತಿಳ್ಕೊಳ್ಳೋಣ. ಸೊ ಅದು ಡೀಟೈಲ್ಡ್ ಟ್ರೈನಿಂಗ್ ಪ್ರೋಗ್ರಾಮ್. ಆ್ಯಕ್ಚುಲಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಂಪಲ್ಲಾಗಿ ಒಂದು 15 to 20 ಮಿನಿಟ್ಸಲ್ಲಿ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂದರೆ ಏನು, ಸೊ ಅಂದರೆ ಜಸ್ಟ್ ಹೈಲೈಟ್ಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂದರೆ ಏನು, ಅದರಿಂದ ಏನೇನು ಹೆಲ್ಪ್ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. So learn and know about QMS. Quality Management System ಅಂದರೆ ಏನು, what is QMS, QMS ಅಂದರೆ ಏನು, ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂದರೆ ಏನು, why QMS is required. So QMS ಏನಕ್ಕೆ ಬೇಕು, ಯಾವುದೇ ಒಂದು ಇಂಡಸ್ಟ್ರಿಗಾಗಿರ್ಬೋದು ಅಥವಾ ಕಂಪನಿಗಾಗಿರ್ಬೋದು QMS ಏನಕ್ಕೆ ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. What does a QMS do ಅಂದರೆ, QMS ಒಂದು ಕಂಪನಿ ಅಥವಾ ಇಂಡಸ್ಟ್ರಿಯಲ್ಲಿ ಇಂಪ್ಲಿಮೆಂಟ್ ಮಾಡಿದ ಮೇಲೆ QMS ಏನು ಮಾಡುತ್ತೆ, ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. How QMS helps ಅಂದರೆ any industry, any companies QMS implement ಮಾಡಿದ ಮೇಲೆ ಮಾಡೋದ್ರಿಂದ ಏನು ಹೆಲ್ಪ್ ಆಗುತ್ತೆ, ಇಂಡಸ್ಟ್ರಿಗೆ ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. What is quality management system? Quality management system ಅಂದರೆ ಏನು? A formalized system that documents processes, procedures and responsibilities for achieving the quality policy and objective. ಅಂದರೆ ಇದು ಫಾರ್ಮಲೈಸ್ ಸಿಸ್ಟಮ್ ಅಂದರೆ ಒಂದು ಡಿಫೈನ್ಡ್ ಸಿಸ್ಟಮ್. ಆ ಡಿಫೈನ್ಡ್ ಸಿಸ್ಟಮಲ್ಲಿ ಪ್ರತಿಯೊಂದು ಆ್ಯಕ್ಟಿವಿಟಿ, ಪ್ರತಿಯೊಂದು ಪ್ರೋಸೆಸ್ ಎಲ್ಲದನ್ನು ಡಾಕ್ಯುಮೆಂಟೆಡ್ ಪ್ರಾಸೆಸ್ಸಲ್ಲಿ ಮಾಡುತ್ತೆ. ಅಂದರೆ ಒಂದು ಡಾಕ್ಯುಮೆಂಟ್ ಮಾಡುತ್ತೆ. ಅಂದರೆ ಇದು ಪರ್ಸನ್ ಓರಿಯೆಂಟೆಡ್ ಇರಲ್ಲ ಅಥವಾ ಯಾರು it's person dependent ಇರಲ್ಲ. ಒಂದು ಡಾಕ್ಯುಮೆಂಟ್ ಇರುತ್ತೆ, ಆ ಡಾಕ್ಯುಮೆಂಟ್ ಪ್ರಕಾರನೇ ರೆಸ್ಪಾನ್ಸಿಬಿಲಿಟೀಸ್ ಡಿಫೈನ್ ಮಾಡಿರ್ತಾರೆ. ಸೊ ಆ ರೆಸ್ಪಾನ್ಸಿಬಿಲಿಟೀಸ್ ಡಿಫೈನ್ ಮಾಡಿರ್ತಾರೆ ವಿತ್ ಡಾಕ್ಯುಮೆಂಟಲ್ಲಿ. ಅಂದರೆ ಯಾರು ಏನು ಕೆಲಸ ಮಾಡಬೇಕು, ಯಾವಾಗ ಕೆಲಸ ಮಾಡಬೇಕು, ಎಷ್ಟು ಕೆಲಸ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಪ್ರತಿಯೊಂದನ್ನು ಡಾಕ್ಯುಮೆಂಟಲ್ಲಿ ಇರುತ್ತೆ. ಆ ಡಾಕ್ಯುಮೆಂಟ್ ಪ್ರಕಾರ ಸೊ ಪ್ರಾಸೆಸ್ ಫಾಲೋ ಮಾಡಿದ್ರೆ ಕ್ವಾಲಿಟಿ ಪಾಲಿಸಿ ಆ್ಯಂಡ್ ಆಬ್ಜೆಕ್ಟಿವ್ಸ್ನ ಅಚೀವ್ ಮಾಡ್ಬೋದು. ಅಂದರೆ ಡಾಕ್ಯುಮೆಂಟ್ ಪ್ರಾಸೆಸ್ಸಲ್ಲಿ ಪ್ರತಿಯೊಂದನ್ನು ಡಿಫೈನ್ ಮಾಡಿರ್ತಾರೆ. ಸೊ ಏನು ಮಾಡಬೇಕು, ಗೋಲ್ಸ್ ಏನು, ಯಾವ ಡಿಪಾರ್ಟ್ಮೆಂಟ್ ಗೋಲ್ಸ್ ಏನು, ಯಾವ ಡಿಪಾರ್ಟ್ಮೆಂಟ್ಗೆ ಅಥಾರಿಟೀಸ್ ಏನು, ಪ್ರತಿಯೊಂದನ್ನು ಡಾಕ್ಯುಮೆಂಟ್ಸಲ್ಲಿ ಜನ್ರೇಟ್ ಮಾಡಿರ್ತಾರೆ. That is quality management system. ಅದೇ quality management system. Quality policies ಮತ್ತು ಆಬ್ಜೆಕ್ಟಿವ್ ಹಂಗಂದ್ರೆ ಏನು ಅಂತ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. So in simpler terms, a QMS helps organization ensure quality in everything they do, from product design to customer service. ಅಂದರೆ QMS ಒಂದು ಕಂಪನಿಗೆ ಪ್ರತಿ ಒಂದು ಕೆಲಸದಲ್ಲೂ ಕ್ವಾಲಿಟಿನ ಮೇಂಟೈನ್ ಮಾಡೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಸೊ ಅಂದರೆ ensure quality in everything they do. ಅಂದರೆ ಒಂದು ಕಂಪನಿಲಿ ಪ್ರತಿ ಒಂದು ಕೆಲಸ, ಪ್ರತಿಯೊಂದು ಆ್ಯಕ್ಟಿವಿಟಿಯಲ್ಲೂ ಕ್ವಾಲಿಟಿ ಇನ್ಬಿಲ್ಟ್ ಮಾಡೋದಕ್ಕೆ QMS help ಮಾಡುತ್ತೆ. From product design to customer service. ಅಂದರೆ ಒಂದು ಪ್ರಾಡಕ್ಟ್ ಡಿಸೈನ್ ಅಂದರೆ ಒಂದು ಐಡಿಯಾಯಿಂದ ಅದು ಕಸ್ಟಮರ್ಗೆ ರೀಚ್ ಆಗೋವರೆಗೂ QMS help ಮಾಡುತ್ತೆ. ಸಮರಿ ಏನು quality management summary, simple summary. A QMS is required to deliver consistent quality, improve efficiency, safety customers and meet regulatory and market demands. ಅಂದರೆ QMS complete end to end ಪ್ರತಿಯೊಂದು company improvements, company efficiency improvement and satisfy the customers, ಪ್ರತಿಯೊಂದರಲ್ಲೂ company growth ಆಗೋದಕ್ಕೆ QMS help ಮಾಡುತ್ತೆ. Next, why is QMS required? QMS ಏನಕ್ಕೆ ಬೇಕು? ಯಾವುದೇ ಒಂದು ಇಂಡಸ್ಟ್ರಿಗಾಗಿರ್ಬೋದು ಅಥವಾ ಕಂಪನಿಗಾಗಿರ್ಬೋದು, ನಿಮ್ಗೆ ಏನಕ್ಕೆ QMS ಬೇಕು? ನೀವು ನೋಡಿರ್ತೀರ ಎಲ್ಲ ಕಂಪನಿಲೂ ಅಂದರೆ QMS certified, ISO 9001 2000 is certified ಅಂತ ಹಾಕಿರ್ತಾರೆ. ಸೊ ಏನಕ್ಕೆ ಬೇಕು? Why is QMS is required? First one ಬಂದು consistency. Consistency ensure product and services are delivered the same way every time, reducing the error and defects. ಅಂದರೆ ಕನ್ಸಿಸ್ಟೆನ್ಸಿ ಅಂದರೆ ಒಂದೇ ಥರ ಇರಬೇಕು. So every month, every year, every day the product and service quality ಒಂದೇ ಥರ ಇರಬೇಕು, ಚೇಂಜಸ್ ಇರಬಾರ್ದು ಎವ್ರಿ ಟೈಮ್. ಅಂದರೆ ಈ ಮಂತು ಒಂದು 10,000 ಕಸ್ಟಮರ್ಗೆ ಶಿಪ್ ಮಾಡಿದ್ವಿ ಅಂದರೆ ನೋ ಕಸ್ಟಮರ್ ಕಂಪ್ಲೇಂಟ್ಸ್ ಅಂದರೆ ನೆಕ್ಸ್ಟ್ ಮಂತೂ ಅದೇ ಥರ ಡೆಲಿವರಿ ಇರಬೇಕು, ಪ್ಲಸ್ ಕಂಪ್ಲೇಂಟ್ಸು ಇರಬಾರ್ದು. ಸೊ ಅಂದರೆ ಕನ್ಸಿಸ್ಟೆನ್ಸಿ, ಕ್ವಾಲಿಟಿ ಆ್ಯಂಡ್ ಡೆಲಿವರಿ ಅದೆರಡನ್ನೂ ಮೇಂಟೈನ್ ಮಾಡಿಕೊಂಡು ಏನಕ್ಕೆ ರೆಡ್ಯೂಸಿಂಗ್ ಎರರ್ಸ್ ಆ್ಯಂಡ್ ಡಿಫೆಕ್ಟ್ಸ್ ಅದಕ್ಕೆ QMS help ಮಾಡುತ್ತೆ. ಅಂದರೆ ಕನ್ಸಿಸ್ಟೆನ್ಸ್ ಕ್ವಾಲಿಟಿನ ಮೇಂಟೈನ್ ಮಾಡೋದಕ್ಕೆ QMS help ಮಾಡುತ್ತೆ. And customer satisfaction. Meeting or exceeding customer expectation leads to higher satisfaction. ಅಂದರೆ ನಾವೊಂದು ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಪ್ರಾಡಕ್ಟ್ನ ಕ್ವಾಲಿಟಿ ಮೇಂಟೈನ್ ಮಾಡೋದ್ರಿಂದ ಅಥವಾ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ಗಿನ್ನ ನಮ್ಮ ಪ್ರಾಡಕ್ಟ್ ಕ್ವಾಲಿಟಿ ನಾವು ಬಿಲ್ಡ್ ಮಾಡೋದ್ರಿಂದ ಹೈಯರ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಬೋದು. ಅದಕ್ಕೆ ನಮಗೆ QMS ಬೇಕು, ಯಾಕೆಂದರೆ ಸಿಸ್ಟಮ್ ಬೇಕು, ಒಂದು ಸಿಸ್ಟಮ್ ಬೇಕು, ಅದು QMS ಅಲ್ಲಿ ಅವೈಲಬಲ್ ಇರುತ್ತೆ. Next, compliance. Compliance ಅಂದರೆ help organisation meet regulatory and legal requirements. ಅಂದರೆ ಕಾಂಪ್ಲಿಯನ್ಸ್ ಆಗಿರ್ಬೇಕಂದ್ರೆ ನಮಗೆ ಎಲ್ಲ ಪಾಲಿಸಿ ಆಗಿರ್ಬೋದು, ಲೀಗಲ್ ರಿಕ್ವೈರ್ಮೆಂಟ್ಸ್ ಆಗಿರ್ಬೋದು, ಆರ್ಗನೈಸೇಷನ್ ಸ್ಟ್ಯಾಂಡರ್ಡ್ಸ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ನಾವು 100% ಇರೋದಕ್ಕೆ QMS ಬೇಕು. ಅದರಿಂದ ನಮಗೆ ಬೇರೆ ಬೇರೆ ಸರ್ಟಿಫಿಕೇಷನ್ಸು ನಾವು ತಗೋಬೋದು. FDA ಅಂದರೆ Food and Drug Administration, ISO. ISOದಲ್ಲಿ ತುಂಬ ಸರ್ಟಿಫಿಕೇಷನ್ಸ್ ಇದೆ. And any other certification for EOU ಅಂದರೆ ಎಕ್ಸ್ಪೋರ್ಟೆಡ್ ಓರಿಯೆಂಟೆಡ್ ಯೂನಿಟ್. ಅಂದರೆ ನಾವು ಇಲ್ಲಿ ಪ್ರಾಡಕ್ಟ್ನ ಬಿಲ್ಡ್ ಮಾಡ್ತೀವಿ ಅಂದರೆ ಬೇರೆ ಕಡೆ ಶಿಪ್ ಮಾಡ್ತೀವಿ, ಎಕ್ಸ್ಪೋರ್ಟ್ ಮಾಡ್ತೀವಿ, ಆ ಥರದ್ದು ಕೆಲವೊಂದು ಸರ್ಟಿಫಿಕೇಷನ್ ಬೇಕಾಗುತ್ತೆ, ಪ್ರಾಡಕ್ಟ್ ಸರ್ಟಿಫಿಕೇಷನ್. ಅದನ್ನು ತಗೊಳ್ಳೋದಕ್ಕೆ QMS ತುಂಬಾ ಬೇಕು. Next, risk management helps identify and control risk before the cause problem. ಅಂದರೆ ರಿಸ್ಕ್ ಅನ್ನೋದು ನಮ್ಮ ಪ್ರಾಡಕ್ಟ್ ಅಥವಾ ನಮ್ಮ ಕಂಪನಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸಲ್ಲಿ ಅಂದರೆ ಯಾವುದೇ ಒಂದು ಪ್ರಾಸೆಸಲ್ಲಿ ಏನೇನು ರಿಸ್ಕ್ ಬರ್ಬೋದು ಅನ್ನೋದನ್ನು ಅದು ಬಿಫೋರ್ ಅಪ್ರೋಚ್ ಮಾಡೋದಕ್ಕೂ ಮುಂಚೆನೇ ರಿಸ್ಕ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಕರೆಕ್ಟ್ ಆ್ಯಕ್ಷನ್ ತೊಗೊಳೋದಕ್ಕೆ ನಮಗೆ QMS ಬೇಕು. Next, operational efficiency. Operational efficiency ಅಂದರೆ streamlined processes, reduce waste, save time and lower cost ಅಂತ. ಅಂದರೆ ಪ್ರೊಡಕ್ಷನ್ ಪ್ರಾಸೆಸ್ ಇರ್ಬೋದು ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಇರ್ಬೋದು, ಪ್ರತಿಯೊಂದು ಆಪ್ರೇಷನಲ್ ಏನೇ ಆಕ್ಟಿವಿಟೀಸ್ ಇರುತ್ತೆ ಒಂದು ಇಂಡಸ್ಟ್ರೀಲಿ, ಅದನ್ನು ಸ್ಟ್ರೀಮ್ ಲೈನ್ ಪ್ರಾಸೆಸ್ ಮಾಡಿ ಅದರಿಂದ ಏನಾದರೂ ವೇಸ್ಟ್ ಜನ್ರೇಷನ್ ಆಗ್ತಾಯಿದ್ರೆ ಅಥವಾ ಟೈಮ್ ಎಲ್ಲಾದರೂ ಜಾಸ್ತಿ ಕನ್ಸ್ಯೂಮ್ ಆಗ್ತಾಯಿದ್ರೆ ಅಥವಾ ಈ ಥರ ಹೈಯರ್ ಕಾಸ್ಟ್ ನಾವೇನಾದರೂ ಯುಟಿಲೈಸ್ ಮಾಡ್ತಾಯಿದ್ರೆ ಇದನ್ನೆಲ್ಲನೂ ಇಂಪ್ರೂವ್ ಮಾಡೋದಕ್ಕೆ, ಅಂದರೆ ಎಫಿಷಿಯನ್ಸಿ ಇಂಪ್ರೂವ್ ಮಾಡೋದಕ್ಕೆ QMS ನಮಗೆ ಬೇಕು. Next, better decision making. Better decision making ಅಂದರೆ it is not person dependent decisions ಅಲ್ಲ. ಓಕೆ, ಯಾರೋ ಮ್ಯಾನೇಜರ್ ಹೇಳಿದ್ರು, ಸೂಪರ್ವೈಸರ್ ಹೇಳಿದ್ರು ಅಥವಾ MD ಹೇಳಿದ್ರು ಅಥವಾ CEO ಹೇಳಿದ್ರು ಅಂತ ಡಿಸಿಷನ್ ಮಾಡೋದಲ್ಲ. ಇದು because it's a system oriented. System oriented ಅಂದರೆ data driven process provide reliable information and strategic decisions. ಅಂದರೆ ನಿಮಗೆ ಡೇಟಾನ ನೋಡಿ ನೀವು ಡಿಸೈಡ್ ಮಾಡ್ಬೋದು. ಅಂದರೆ ಒಂದು ಡೇಟಾ ಕಲೆಕ್ಷನ್ ಮಾಡಿ ಅದನ್ನು ಅನಲೈಸ್ ಮಾಡಿ ಡಿಸಿಷನ್ ಮಾಡೋದಕ್ಕೆ ನಮಗೆ QMS ಬೇಕು. Data driven process, data driven process. Next, continuous improvement. Continuous improvement ಅಂದರೆ QMS include tools like PDCA, plan do check act. So plan do check act ಅಂದರೆ ಕಂಪ್ಲೀಟಾಗಿ, ಸೊ ನಾನು ಡೀಟೇಲಾಗಿ ಅಪ್ಕಮಿಂಗ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ಥರ ಟೂಲ್ಸ್ನ ನಾವು ಯೂಸ್ ಮಾಡಿಕೊಂಡು ನಮಗೆ ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ QMS ಬೇಕು. ಇಂಟರ್ನಲ್ ಆಡಿಟ್ ಮಾಡೋದಕ್ಕೆ QMS ಬೇಕು. ಆ್ಯಂಡ್ ಏರಿಯಾ ಫಾರ್ ಇಂಪ್ರೂವ್ಮೆಂಟ್, ಎಲ್ಲಿ ಯಾವ್ಯಾವ ಏರಿಯಾದಲ್ಲಿ ಇಂಪ್ರೂವ್ಮೆಂಟ್ ಬೇಕು, ಯಾವ್ಯಾವ ಏರಿಯಾದಲ್ಲಿ ನಾವು ಇಂಪ್ರೂವ್ಮೆಂಟ್ ಆಗಿದೆ ಅಥವಾ ಇಂಪ್ರೂವ್ಮೆಂಟ್ ಬೇಕು, ಎಲ್ಲೆಲ್ಲಿ ಐಡಿಯಾಸ್ ಬೇಕು, ಆ ಥರದ್ದನ್ನೆಲ್ಲ ಐಡೆಂಟಿಫೈ ಮಾಡೋದಕ್ಕೆ ನಮಗೆ QMS ಬೇಕು.
ನೆಕ್ಸ್ಟ್ ಒನ್ ಬಂದು what does a QMS do? QMS ಏನು ಮಾಡುತ್ತೆ? ಇಂಡಸ್ಟ್ರಿಯಲ್ಲಿ QMS implementation ಮಾಡಿದ ಮೇಲೆ ಸೊ ಅದು ಹೇಗೆ ವರ್ಕ್ ಆಗುತ್ತೆ, ಅದು ಏನು ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. Defines quality goals and policies. So ನಿಮ್ಮ QMS implement ಮಾಡಿದ ತಕ್ಷಣವೇ establish a clear quality policy approved by top management, set a quality objective that align with the business goals. ಅಂದರೆ ಒಂದು ಕ್ವಾಲಿಟಿ ಪಾಲಿಸಿ ಜನರೇಟ್ ಮಾಡಬೇಕು, ಎಸ್ಟಾಬ್ಲಿಷ್ ಆಗುತ್ತೆ. ಕ್ವಾಲಿಟಿ ಪಾಲಿಸಿ ಅಂದರೆ ನಮ್ಮದು ಕ್ವಾಲಿಟಿ ಪಾಲಿಸೀಸ್ ಏನು? ಸೊ ಅಂದರೆ ನಮ್ಮ ಪ್ರಾಸೆಸ್ಸಲ್ಲಿ ಇನ್ಬಿಲ್ಟ್ ಕ್ವಾಲಿಟಿ ಕನ್ಸಿಸ್ಟೆನ್ಸಿ ಇರಬೇಕಂದ್ರೆ ನಮ್ಮ ಪಾಲಿಸೀಸ್ ಏನೇನಂತ ಡಿಫೈನ್ ಮಾಡಬೇಕು. ಅದು ಡಿಫೈನ್ ಆಗುತ್ತೆ, ಅದು ಟಾಪ್ ಮ್ಯಾನೇಜ್ಮೆಂಟಿಂದ ಅಪ್ರೂವ್ ಆಗಿರುತ್ತೆ. ಸೆಟ್ ಕ್ವಾಲಿಟಿ ಆಬ್ಜೆಕ್ಟಿವ್ಸ್ ಅಂದರೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಪ್ರತಿಯೊಂದು ಏರಿಯಾದಲ್ಲೂ ಗೋಲ್ಸ್ ಡಿಫೈನ್ ಆಗುತ್ತೆ. ಅದು ಬಿಸ್ನೆಸ್ ಗೋಲ್ಸ್ಗೆ ಅಲೈನ್ ಆಗಿರುತ್ತೆ. ಅಂದರೆ ನಮ್ಮ ಕಂಪನಿಯ ಕೋರ್ ವ್ಯಾಲ್ಯೂಸ್, ಕೋರ್ ಗೋಲ್ಗೆ so each individual objectives align ಮಾಡ್ತಾರೆ. ಸೊ ಎಕ್ಸಾಂಪಲ್ ಏನು, reduce customer complaint by 20% in 12 months ಅಂತ ಒಂದು ಆಬ್ಜೆಕ್ಟಿವ್. ಅಂದರೆ ನಾವು ಏನಾದರೂ ಕಸ್ಟಮರ್ ಕಂಪ್ಲೇಂಟ್ಸ್ ಇದ್ದರೆ, this example, customer complaint ಇದ್ದರೆ ಅದನ್ನು 20% ರೆಡ್ಯೂಸ್ ಮಾಡಬೇಕು, ಅದು ಒಂದು ಆಬ್ಜೆಕ್ಟಿವ್. ಆ ಆಬ್ಜೆಕ್ಟಿವ್ ನಮ್ಮ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ, ಬಿಸ್ನೆಸ್ ಗೋಲ್ಗೆ ಅಲೈನ್ ಆಗಿರುತ್ತೆ. ಈಗ 20% ಕಸ್ಟಮರ್ ಕಂಪ್ಲೇಂಟ್ ಅದು ಇಂಪ್ರೂವ್ ಆದರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಪ್ಲಸ್ ನಮ್ಮ ಬಿಸ್ನೆಸ್ ಕೂಡ ಗ್ರೋತ್ ಆಗುತ್ತೆ. ನೆಕ್ಸ್ಟ್, ಸ್ಟ್ಯಾಂಡರ್ಡೈಸಸ್ ಬಿಸ್ನೆಸ್ ಪ್ರಾಸೆಸಸ್. ಅಂದರೆ ಒಂದು ಇಂಡಸ್ಟ್ರಿಯಲ್ಲಿ ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಸರ್ವಿಸಿಂಗ್ ಇಂಡಸ್ಟ್ರಿಯಲ್ಲಿ ಸೊ ಮಾಡುವಂಥ ಆ್ಯಕ್ಟಿವಿಟೀಸ್ ಅದನ್ನು ಡಾಕ್ಯುಮೆಂಟೆಡ್ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್. ಅಂದರೆ ಪ್ರತಿ ಒಂದು ಆ್ಯಕ್ಟಿವಿಟಿನೂ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ಡಿಫೈನ್ ಮಾಡಬೇಕು. Work instruction, forms, etc. Ensure everyone is following the same process to avoid confusion or inconsistency. ಅಂದರೆ so workers or human resource every time change ಆಗ್ತಾನೆ ಇರುತ್ತೆ. ಸೊ ಹಂಗಾಗಿ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅಥವಾ ವರ್ಕ್ ಇನ್ಸ್ಟ್ರಕ್ಷನ್ ಇದ್ದರೆ ಯಾರೇ ಹೊಸಬ್ರು ಜಾಯಿನ್ ಆದ್ರೂ, ಯಾವುದೇ ನ್ಯೂ ಕಮರ್ಸ್ ಆಗಿದ್ರು, ಯಾವುದೇ ಡಿಫ್ರೆಂಟ್ ಪರ್ಸನ್ ಆದ್ರೂ ಒಂದೇ ಪ್ರಾಸೆಸ್ ಫಾಲೋ ಮಾಡ್ತಾರೆ. ಅವಾಗ ಕನ್ಸಿಸ್ಟೆನ್ಸಿ ಫಾಲೋ ಆಗುತ್ತೆ. ಈಗ ಡಾಕ್ಯುಮೆಂಟಲ್ಲಿ ಇನ್ಫಾರ್ಮೇಷನ್ ಸ್ಟೆಪ್ ಬೈ ಸ್ಟೆಪ್ ಇಲ್ಲ ಅಂದರೆ ಒಬ್ಬೊಬ್ಬ ಪರ್ಸನ್ನು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೆಪ್ ಫಾಲೋ ಮಾಡ್ತಾರೆ. ಅವಾಗ ಏನಾಗುತ್ತೆ, ಕ್ವಾಲಿಟಿಯಲ್ಲಿ ಇನ್ಕನ್ಸಿಸ್ಟೆನ್ಸಿ ಬಿಲ್ಡ್ ಆಗುತ್ತೆ. ಸೊ ಹಂಗಾಗಿ ಡಾಕ್ಯುಮೆಂಟೆಡ್ ಪ್ರೊಸೀಜರ್ಸ್ನ ನಾವು ಪ್ರಿಪೇರ್ ಮಾಡೋದ್ರಿಂದ ಈ ಒಂದು ಕನ್ಸಿಸ್ಟೆನ್ಸಿ ಇನ್ ಕ್ವಾಲಿಟಿ ಬಿಲ್ಡ್ ಆಗುತ್ತೆ. ಅದು QMS ಮಾಡುತ್ತೆ. Example, a manufacturing line follows written procedure for assembling a product to ensure every unit is identical. ಅಂದರೆ ಒಂದು SOP ಮಾಡೋದ್ರಿಂದ, ಓಕೆ, ಒಂದು ಮೊಬೈಲ್ ಬಿಲ್ಡ್ ಮಾಡಿದ್ರೆ 100 ಮೊಬೈಲ್ಸು ಸೇಮ್ ಅದೇ ಥರ ಇರಬೇಕು. ಫಾರ್ ಎಕ್ಸಾಂಪಲ್, ಒಂದರಲ್ಲಿ ಬ್ಲ್ಯಾಕ್ ಸ್ಕ್ರೂ ಹಾಕಿರ್ತೀವಿ, ಒಂದರಲ್ಲಿ ಬೇರೆ ವೈಟ್ ಸ್ಕ್ರೂ ಹಾಕಿರ್ತೀವಿ. ಆ ಥರ ಸ್ಕ್ರೂ, ಆ ಥರ ಚೇಂಜಸ್ ಇರಬಾರ್ದು, ಐಡೆಂಟಿಕಲ್ ಆಗಿರಬೇಕು, ಸೇಮ್ ಆಗಿರಬೇಕು. ಆ ಸೇಮ್ ಆಗಿರ್ಬೇಕಂದ್ರೆ ನಮಗೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಬೇಕು.
So next, track and resolve problems. So QMS ಏನು ಹೆಂಗೆ ವರ್ಕ್ ಮಾಡುತ್ತೆ ಅಂದರೆ, identify non conformities product or service that don't meet customer requirements, implement corrective and preventive action to fix the problem, prevent reoccurrence ಅಂತ. ಓಕೆ, ಸೊ ಅಂದರೆ ಪ್ರಾಬ್ಲಮ್ನ ಐಡೆಂಟಿಫೈ ಮಾಡೋದಕ್ಕೆ ಪ್ರಾಡಕ್ಟಲ್ಲಿರ್ಬೋದು, ಪ್ರಾಸೆಸ್ಸಲ್ಲಿರ್ಬೋದು, ಎನಿ ಪ್ರಾಬ್ಲಮ್, ಯಾವುದೇ ಪ್ರಾಬ್ಲಮ್ ಬಂದ್ರೂ ಅದಕ್ಕೆ ಅನಾಲಿಸಿಸ್ ಮಾಡೋದಕ್ಕೆ ಮತ್ತು ಅದಕ್ಕೆ ಕರೆಕ್ಟಿವ್ ಆ್ಯಕ್ಷನ್ ತೊಗೊಳೋದಕ್ಕೆ QMS enforce ಮಾಡುತ್ತೆ. Example, a faulty batch of product is recalled, root cause analysed and the process is improved. ಅಂದರೆ ಇವಾಗ ಕಸ್ಟಮರ್ಗೆ ಒಂದು ಬ್ಯಾಚ್ ನೀವು ಕಳಿಸಿರ್ತೀರ, ಕಸ್ಟಮರ್ ಈಚ್ ಆ್ಯಂಡ್ ಎವ್ರಿ ಪಾರ್ಟ್ನ ಚೆಕ್ ಮಾಡಲ್ಲ. ಸೊ ನೀವು ಒಂದು 100 ಮೊಬೈಲ್ಸ್ ಡಿಸ್ಪ್ಯಾಚ್ ಮಾಡಿದ್ದೀರಾ ಅಂದರೆ ಅವರು ಅದರಲ್ಲಿ ಯಾವುದೋ ಒಂದು 1 or 2 ಅಥವಾ 5 ಚೆಕ್ ಮಾಡ್ಬೋದು. ಆ 5 ಚೆಕ್ ಮಾಡಿದ್ರೆ ಅವರು ಕಂಪ್ಲೀಟ್ ಬ್ಯಾಚೇ ಪ್ರಾಬ್ಲಮ್ ಇದೆ ಅಂತ ಸಸ್ಪೆಕ್ಟ್ ಮಾಡ್ತಾರೆ. ಅವಾಗ ಏನು ಮಾಡ್ತೀವಿ, ಸೊ ಅದನ್ನು ರೀಕಾಲ್ ಮಾಡ್ತೀವಿ, ನಮ್ಮ ಕಂಪನಿಗೆ ರೀಕಾಲ್ ಮಾಡಿ, ನಮ್ಮ ಫ್ಯಾಕ್ಟ್ರಿಗೆ ರೀಕಾಲ್ ಮಾಡಿ, ಅದು ರೂಟ್ ಕಾಸ್ ಅನಾಲಿಸಿಸ್, ಏನಕ್ಕೆ ಯಾವ ಕಾರಣದಿಂದ ಈ ಫೇಲ್ಯೂರ್ ಬರ್ತಾ ಇದೆ ಅಂತ ಅನಾಲಿಸಿಸ್ ಮಾಡಿ ಅದಕ್ಕೆ ಕರೆಕ್ಟಿವ್ ಆ್ಯಕ್ಷನ್ ತೊಗೊಂಡು ಪ್ರಾಸೆಸ್ ಇಂಪ್ರೂವ್ ಮಾಡ್ತೀವಿ. ಅದಕ್ಕೆ QMS enforce ಮಾಡುತ್ತೆ. Next, collects and analyse data, measure key performance indicator KPI like defect rate, customer satisfaction, on time delivery, etc. Use this data to make evidence based decision. ಅಂದರೆ ಮೆಷರ್ ಮಾಡಬೇಕು, ಈವನ್ ಪ್ರೊಡಕ್ಟಿವಿಟಿ ಮೆಷರ್ ಮಾಡಬೇಕು, ಸೊ ಆ್ಯಂಡ್ ಕ್ವಾಲಿಟಿ ಮೆಷರ್ ಮಾಡಬೇಕು, ಆ್ಯಂಡ್ ಸಪ್ಲೈಯರ್ ಪರ್ಫಾರ್ಮೆನ್ಸ್ ಮೆಷರ್ ಮಾಡಬೇಕು. ಇದನ್ನೆಲ್ಲ ಮಾಡಿ ಎವಿಡೆನ್ಸ್ ಬೇಸ್ ಅದನ್ನೆಲ್ಲ ಡೇಟಾ ಮೇಲೆ ನಾವು ಡಿಸೈಡ್ ಮಾಡಬೇಕು. ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ ಅಂದರೆ ಒಂದು ಇಂಡಸ್ಟ್ರಿ ಅಂದರೆ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಅವ್ರಿಗೆಲ್ಲ ಡಿಫ್ರೆಂಟ್ ಗೋಲ್ಸ್ ಇರುತ್ತೆ. ಆ ಗೋಲ್ಸ್ ಎಲ್ಲ, ಆ ಗೋಲ್ಸ್ ಡೇಟಾ ಮತ್ತು ಗೋಲ್ ಅಚೀವ್ ಆಗಿರೋದು, ಪ್ಲ್ಯಾನ್ ವರ್ಸಸ್ ಆ್ಯಕ್ಚುಯಲ್, ಇದನ್ನೆಲ್ಲನೂ ಕಲೆಕ್ಟ್ ಮಾಡಿ, ಸೊ ಅನಲೈಸ್ ಡೇಟಾ ಮಾಡಿ, so evidence based decision QMS enforce ಮಾಡುತ್ತೆ. Example, monthly quality report shows rise in rework, management investigates and adjust processes. ಅಂದರೆ ಈಗ ಮಂತ್ಲಿ ರಿವರ್ಕ್ ಇನ್ಕ್ರೀಸ್ ಆಗ್ತಾ ಇದೆ ಅಥವಾ ಡಿಕ್ರೀಸ್ ಆಗ್ತಾ ಇದೆ, ಏನಾದರೂ ಇನ್ಕ್ರೀಸ್ ಆಗ್ತಾ ಇದೆ ಅಂದರೆ ಇನ್ವೆಸ್ಟಿಗೇಟ್ ಮಾಡಿ ಪ್ರಾಸೆಸ್ನ ಅಡ್ಜಸ್ಟ್ ಮಾಡಬೇಕು. ಸೊ ಹಂಗಾಗಿ ಆವಾಗ ನಮಗೆ ಡಿಸಿಷನ್ ಮಾಡೋದಕ್ಕೆ QMS enforce ಮಾಡುತ್ತೆ. ನೆಕ್ಸ್ಟ್, ಸಪೋರ್ಟ್ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ಸ್ ಅಂದರೆ follow structured improvement cycle like PDCA, encourage feedback from employee, customer to improve product and service processes ಅಂತ. ಅಂದರೆ ಸಪೋರ್ಟ್ ಮಾಡುತ್ತೆ, ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಎನ್ಫೋರ್ಸ್ ಮಾಡುತ್ತೆ. ಅಂದರೆ so every day, day to day work ಮಾಡೋ ಎಂಪ್ಲಾಯೀಸಿಂದ ಐಡಿಯಾಸ್ ತುಂಬ ಬರುತ್ತೆ. ಸೊ ಮ್ಯಾನೇಜರ್ಸ್ ಇವಾಗ ಹೆಂಗೆ ಅಂದರೆ ನಾವು ಎವ್ರಿ ಡೇ ನಾವು ಪ್ರತಿಯೊಂದು ಆ್ಯಕ್ಟಿವಿಟೀಲಿ ಇನ್ವಾಲ್ವ್ ಆಗಿರಲ್ಲ. ಯಾಕೆಂದರೆ ಮ್ಯಾನೇಜರ್ಸ್ ಆಗಿರ್ಬೋದು, ಕಂಪ್ನಿ ಆಗಿರ್ಬೋದು, MD ಆಗಿರ್ಬೋದು, ಯಾರೂ ಇನ್ವಾಲ್ವ್ ಆಗಿರಲ್ಲ. ಬಟ್ ಎಂಪ್ಲಾಯೀಸ್ ಎವ್ರಿ ಯೂನಿಟ್ ಅವರು ಪರ್ಸ್ನಲ್ ಅಟೆಂಡ್ ಆಗಿ ಅಸೆಂಬಲ್ ಮಾಡಿರ್ತಾರೆ. ಅವ್ರಿಗೆ ಡಿಫ್ರೆಂಟ್ ಐಡಿಯಾ ಇರುತ್ತೆ. ಅಂದರೆ ಪ್ರಾಸೆಸ್ ಇಂಪ್ರೂವ್ಮೆಂಟ್ ಇರ್ಬೋದು ಅಥವಾ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡೋಕ್ಕಿರ್ಬೋದು ಅಥವಾ ಪ್ರಾಡಕ್ಟ್ ಪ್ರೊಡಕ್ಟಿವಿಟಿ ಇಂಪ್ರೂವ್ಮೆಂಟ್ ಮಾಡೋಕ್ಕಿರ್ಬೋದು, ಅವರಲ್ಲಿ ಒಂದು ಐಡಿಯಾ ಇರುತ್ತೆ. ಅದನ್ನು ಓಪನ್ ಅಪ್ ಆಗೋದಕ್ಕೆ, ಅದನ್ನು ಹೇಳ್ಕೊಳ್ಳೋದಕ್ಕೆ Quality management system enforce ಮಾಡುತ್ತೆ. After a team workshop, new inspection step is added that catches error earlier. ಅಂದರೆ ಯಾವುದೋ ಒಂದು ಡಿಫೆಕ್ಟ್ಸು, ಸೊ ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ತಾ ಇರುತ್ತೆ. 10 ಸ್ಟೇಜ್ ಆದಮೇಲೆ ಅದು ಐಡೆಂಟಿಫೈ ಆಗ್ತಾ ಇರುತ್ತೆ. ಅಲ್ಲಿಗೆ ಅದು ಲೇಟ್, ಯಾಕೆಂದರೆ ಆಲ್ರೆಡಿ 9 ಪ್ರಾಸೆಸ್ ಕಂಪ್ಲೀಟ್ ಆಗಿದೆ, ಅದ್ರ ಟೈಮು, ಅದ್ರ ರಿಸೋರ್ಸ್ ಯುಟಿಲೈಸೇಷನ್ ಎಲ್ಲ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ಟೀಮ್ ಜೊತೆ ಡಿಸ್ಕಸ್ ಮಾಡೋದ್ರಿಂದ, ಟೀಮ್ ಜೊತೆ ಒಪಿನಿಯನ್ ಕೇಳೋದ್ರಿಂದ ಸೊ ಒಂದು ಐಡಿಯಾ ಬರುತ್ತೆ. ಆ ಐಡಿಯಾದಿಂದ ನಾವು ಪ್ರಾಬ್ಲಮ್ನ ಬಿಫೋರೇ ಡಿಟೆಕ್ಟ್ ಮಾಡ್ಬೋದು. ಈ ಥರ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ಗೆ QMS enforce ಮಾಡುತ್ತೆ. Next, ensures compliance, helps to meet legal, industry and customer specified requirement, ensure processes are auditable and documentation is controlled. ಅಂದರೆ ಸೊ ಕಾಂಪ್ಲಿಯನ್ಸ್ ಅಂದರೆ ಕರೆಕ್ಟಾಗಿ ಮಾಡ್ತಾ ಇದ್ದೀವಾ, 100% ನಾವು ಕರೆಕ್ಟಾಗಿ ಮಾಡ್ತಾ ಇದ್ದೀವಾ, ನಾವು ಡಿಫೈನ್ ಮಾಡಿರೋ ಥರನೇ ಮಾಡ್ತಾ ಇದ್ದೀವಾ, ಆ್ಯಂಡ್ ಪ್ರಾಸೆಸಸ್ ಎಲ್ಲ ಡಾಕ್ಯುಮೆಂಟ್ ಆಗಿದೆಯಾ, ಆ್ಯಂಡ್ it is controlled ಮ್ಯಾನರಲ್ಲಿ ಇದೆಯಾ, ಅಂದರೆ ಇದು ಯಾರ್ದ ಆಥರೈಸೇಷನ್ ಇದೆಯಾ, ಇದನ್ನು ಯೂಸ್ ಮಾಡ್ತಾ ಇದೀವಿ ಒಂದು ಡಾಕ್ಯುಮೆಂಟ್ ಅಂದರೆ ಅದು ಆಥರೈಸೇಷನ್ ಇದೆಯಾ, ಕಂಟ್ರೋಲ್ ಇದೇ ಡಾಕ್ಯುಮೆಂಟ್ ಯೂಸ್ ಮಾಡಬೇಕಾ ಅನ್ನೋದನ್ನು ಪ್ರತಿ example, a medical device company use QMS to comply other certification. ಅಂದರೆ ಎನಿ ಕಂಪನೀಸ್, ಎನಿ ಇಂಡಸ್ಟ್ರೀಸು QMSನ ಒಂದು ಬೇಸ್ ಸ್ಟ್ಯಾಂಡರ್ಡ್ಸ್ ಆಗಿ ಅಥವಾ ಒಂದು ಇಂಪಾರ್ಟೆಂಟ್ ಸ್ಟ್ಯಾಂಡರ್ಡ್ಸ್ ಆಗಿ ಅದರ್ ಸರ್ಟಿಫಿಕೇಷನ್ ತಗೊಳ್ಳೋದಕ್ಕೆ ಯುಟಿಲೈಸ್ ಆಗುತ್ತೆ. ಅಂದರೆ ಅದನ್ನು ಬೇಸ್ ಸ್ಟ್ಯಾಂಡರ್ಡ್ಸ್ ಆಗಿ ಯೂಸ್ ಮಾಡ್ಕೋತೀವಿ. Next, how QMS helps. Key mechanisms of QMS. QMS ಈ ಒಂದು ಕೀ ಮೆಕ್ಯಾನಿಸಮ್ಸ್, ಒಂದು ಕೀ ಪಾಯಿಂಟ್ಸ್, ಅದ್ರ ಮುಖಾಂತರ QMS ಒಂದು ಇಂಡಸ್ಟ್ರಿಗೆ ಹೆಲ್ಪ್ ಆಗುತ್ತೆ. ಯಾವ ಥರ? So quality policy, the organizations commits to quality. So quality policy ಅಂದರೆ ನಾವು ಹೇಗೆ ಕಮಿಟ್ ಆಗಿದ್ವಿ, ನಮ್ಮ ಕಮಿಟ್ಮೆಂಟ್ಸ್ ಏನು ಅನ್ನೋದನ್ನು ಕ್ವಾಲಿಟಿ ಪಾಲಿಸಿಲಿ ಡಿಫೈನ್ ಮಾಡ್ತಾರೆ. ಸೊ ನೆಕ್ಸ್ಟ್ ಬಂದು quality objectives, measurable goals align with business strategy. ಅಂದರೆ ಗೋಲ್ಸ್ ಇರುತ್ತೆ, ಆಬ್ಜೆಕ್ಟಿವ್ಸ್ ಇರುತ್ತೆ. So every month, every quarter, every year objectives ಇರುತ್ತೆ. ಅದು ನಮ್ಮ ಬಿಸ್ನೆಸ್ ಸ್ಟ್ರಾಟಜಿಗೆ ಅಲೈನ್ ಆಗೋ ಥರ ಡಿಫೈನ್ ಮಾಡ್ತಾರೆ. So document processes, SOPs, procedures, work instruction formats, ಈ ಥರ ಒಂದು ಡಾಕ್ಯುಮೆಂಟೆಡ್ ಪ್ರೋಸೆಸ್ ಇರುತ್ತೆ. Next, internal audits, regular review to ensure compliance. ಅಂದರೆ ಇಂಟರ್ನಲ್ ಆಡಿಟ್ಸ್ ಇರುತ್ತೆ ಫ್ರೀಕ್ವೆಂಟಾಗಿ, monthly, quarterly, 6 months once, annually. So review, internal meeting, internal audits ಇರುತ್ತೆ. ಅದರಿಂದ ನಾವೇನು ಮಾಡ್ತೀವಿ, ಸೊ ಚೆಕ್ ಮಾಡ್ತೀವಿ, ಸೆಲ್ಫ್ ಚೆಕ್. ಅಂದರೆ ಡಾಕ್ಯುಮೆಂಟೆಡ್ ಪ್ರೊಸೀಜರ್ ನಾವು ಫಾಲೋ ಮಾಡ್ತಾ ಇದೀವ, ನಮ್ಮ ಗೋಲ್ಸ್ ಅಚೀವ್ ಆಗಿದೆಯಾ, ಆಬ್ಜೆಕ್ಟಿವ್ ಅಚೀವ್ ಆಗಿದೆಯಾ, ಅದನ್ನು ನಾವು ಸೊ ಕಾಂಪ್ಲೈನ್ಸ್ ಎನ್ಶೂರ್ ಮಾಡ್ಕೋಬೋದು. Corrective and preventive action to fix the prevent issues ಅಂದರೆ so corrective and any non conformities ಆಡಿಟಲ್ಲಿರ್ಬೋದು, ಪ್ರಾಡಕ್ಟಲ್ಲಿರ್ಬೋದು, ಸರ್ವೀಸಲ್ಲಿರ್ಬೋದು. ಸೊ ಈ ಒಂದು ಪ್ರತಿ ಒಂದು ಆಡಿಟ್ಸಲ್ಲೂ any non conformities show up ಆದರೆ ಅದನ್ನು ಕರೆಕ್ಟಿವ್ ಆ್ಯಂಡ್ ಪ್ರಿವೆಂಟಿವ್ ಆ್ಯಕ್ಷನ್ ಮುಖಾಂತರ ಫಿಕ್ಸ್ ಮಾಡ್ತೀವಿ. Next, management review. Top management involves and oversight ಅಂದರೆ ಈ complete activities, end to end activities, QMS activities, QMS improvement, QMS lacks ಪ್ರತಿಯೊಂದನ್ನು ಮ್ಯಾನೇಜ್ಮೆಂಟ್ ರಿವ್ಯೂ ಅಲ್ಲಿ ಟಾಪ್ ಮ್ಯಾನೇಜ್ಮೆಂಟು ಸೊ ರಿವ್ಯೂ ಮಾಡ್ತಾರೆ. ರಿವ್ಯೂ ಮಾಡಿ so any process changes involve ಇದೆಯಾ, QMS changes involve ಇದೆಯಾ, ಪ್ರತಿಯೊಂದನ್ನು ಆ ಔಟ್ಪುಟ್ ಆಫ್ ಮ್ಯಾನೇಜ್ಮೆಂಟ್ ರಿವ್ಯೂ ಔಟ್ಪುಟ್ಟಲ್ಲಿ ಸೊ ಎಕ್ಸ್ಪ್ಲೈನ್ ಮಾಡ್ತಾರೆ ಟೀಮ್ಗೆ. Next, this is a quality management system. Quality management system ಈ ಥರ ಸೈಕಲ್ ವರ್ಕ್ ಆಗುತ್ತೆ. ಹೆಂಗೆ? Identify, document, approve, update, change. Identify, document, approve, update, change. ಅಂದರೆ ಚೇಂಜಸ್ ಬೇಕಾ ಐಡೆಂಟಿಫೈ ಮಾಡಬೇಕು, ಪ್ರಾಬ್ಲಮ್ಸ್ ಇದೆಯಾ ಐಡೆಂಟಿಫೈ ಮಾಡಬೇಕು, ಅದನ್ನು ಡಾಕ್ಯುಮೆಂಟ್ ಮಾಡಬೇಕು, ಆಮೇಲೆ ಅಪ್ರೂವ್ ಮಾಡಬೇಕು, ಅಪ್ಡೇಟ್ ಮಾಡಬೇಕು, ಚೇಂಜ್ ಮಾಡಬೇಕು and identify. This is a cycle quality management system. It's looks for always continuous improvement. ಅಂದರೆ ಪ್ರತಿಯೊಂದು ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್ ಇರಬೇಕು ಆ್ಯಂಡ್ ಕನ್ಸಿಸ್ಟೆನ್ಸ್ ಇನ್ ಸಿಸ್ಟಮ್. ಅಂದರೆ ಇದನ್ನು so quality management system so ಹೇಳುತ್ತೆ. So ISO 9001 2015, it's a system approach. System approach, it's not depends on any person, it is a system approach and system driven process. ಅಂದರೆ ಸಿಸ್ಟಮ್ ಹೇಳುತ್ತೆ, ಯಾರು ಪರ್ಸನ್ ಹೇಳಲ್ಲ. ಪ್ರೊಸೀಜರ್ಸ್ ಆ್ಯಂಡ್ ಡಾಕ್ಯುಮೆಂಟ್ಸ್ ಹೇಳ್ದಂಗೆ ಪ್ರತಿಯೊಬ್ಬರೂ ವರ್ಕ್ ಮಾಡಬೇಕು. ಸೊ ಇದಿಷ್ಟು QMS related ಈ ಒಂದು ವಿಡಿಯೋದಲ್ಲಿ. So thank you for watching my channel. Please subscribe for further more videos and thank you.